ವರದಿನೇ ಜಾರಿಗೆ ಬಂದಿಲ್ಲ. ಈಗ ಮತ್ತೆ ಯಾವ ರೀತಿ ಯಾರು ಮಾಡಿದ್ರು ಈ ಥರದ್ದು ಅಸಮಾಧಾನ ಬಂದೇ ಬರುತ್ತಲ್ಲ. ಒಂದು ಅಸೆಂಬ್ಲಿ ಎಲೆಕ್ಷನ್ಗೆ, ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಕೇವಲ ಆರು ತಿಂಗಳಲ್ಲಿ ನಲವತ್ತು ಲಕ್ಷ ಓಟ್ ಜಾಸ್ತಿ ಆಗ್ತವೆ. ನಿಮ್ಮ ತಾಲೂಕಿನಲ್ಲಿ ಎಷ್ಟಾಗಿದೆ ಅಂತ ಸ್ಪಷ್ಟೀಕರಣ ಕೊಟ್ಟಾದ್ಮೇಲೆ ಅದರಲ್ಲಿ ತಪ್ಪಿದ್ರೆ ನೀವು ಅದನ್ನ ಹೇಳ್ಬೋದು. ಅದಕ್ಕಿಂತ ಮುಂಚೆ ಅವಕ್ಕೆ ನೀವು ಜಂಪ್ the gun. ನಿಮ್ಮ ನಿಮ್ಮ ಕಾಂಟ್ರಾಕ್ಟ್ ಬೇಸಸ್ನಲ್ಲಿ ಯಾರು ಕೆಲಸ ಮಾಡ್ತಿದ್ದಾರೆ, ಯಾರ್ಯಾರು ಬರ್ತಾರೆ, ಕಾಂಟ್ರಾಕ್ಟ್ ಬೇಸಸ್ನಲ್ಲಿ ಯಾರು ಬರ್ತಾರೆ, ಅವ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಗೊಳ್ಳಿ ಅಂತೇಳಿ ಅವರಿಗೆ ಒಂದು ಮಾಹಿತಿಯನ್ನು ಕೂಡ ಹೇಳಿದಿರ್ತಕ್ಕಂಥದ್ದು.
ಅವ್ರು ಹೇಳ್ಬೇಕು, ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡಿ ಅಂತ ಹೇಳ್ಬೇಕು. ಇವನ್ನ ಹೋರಾಟ ಮಾಡ್ತೀವಿ ಅಂದ್ರೆ ಅರ್ಥ ಏನು? ಕುಮಾರಸ್ವಾಮಿ ಅವ್ರಿಗೆ ಕಣ್ಬಿಟ್ರು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರೇ ಕಾಣ್ತಾರೆ, ನಿದ್ದೆಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರೇ ಕಾಣ್ತಾರೆ.
ಸರಿ, ಈ ಕಡೆ ಈ ಕಡೆ ನೋಡಿ.
ಅವರು ಎಲ್ಲದರಲ್ಲೂ ಕೂಡ ಮೊಸರಲ್ಲಿ ಕಲ್ಲುಡ್ಕೋ ಬುದ್ಧಿ ಬಿಡಬೇಕು. ಸಿಲ್ಲಿ ಹೇಳಿಕೆಗಳನ್ನ ಕೊಟ್ಕೊಂಡು ಬರೀ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳತಕ್ಕಂಥದ್ದನ್ನು ಇನ್ಮೇಲಾದರೂ ಕುಮಾರಸ್ವಾಮಿ ಅವ್ರು ಬಿಡಬೇಕು ಅಂತ ಮನವಿ ಮಾಡ್ತೀವಿ.
ಟ್ರೇಡ್ ಯೂನಿಯನ್ ಅಧ್ಯಕ್ಷರುಗಳೆಲ್ಲರೂ ಸೇರಿಸಿದ್ವಿ. ಇಲ್ಲಿ ಕರೆದಿರ್ತಕ್ಕಂಥ ಉದ್ದೇಶ, ಮೊನ್ನೆ ತಾನೇ ನಾವು ಈ ಮಿನಿಮಮ್ ವೇಜಸ್ ಪ್ರಿಲಿಮಿನರಿ ನೋಟಿಫಿಕೇಷನ್ನ ಜಾರಿ ಮಾಡಿದ್ದೇವೆ. ಇನ್ನು ಅರವತ್ತು ದಿನ ಕಾಲ ಅವಕಾಶ, ಇನ್ನು ಸಿಕ್ಸ್ಟಿ ಡೇಸ್ ಅದಕ್ಕೆ ಎಲ್ಲ ಸಾರ್ವಜನಿಕರು ಬಂದು ಅದ್ರ ಬಗ್ಗೆ ಮಾತನಾಡ್ಬೋದು. ಇದರಲ್ಲಿ ಭಾಳಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಸುಮಾರು ಇನ್ನೂರಕ್ಕೂ ಐವತ್ತು ಜನ ಪಾರ್ಟಿಸ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಭಾಳ ಅನುಕೂಲವಾದಂಥ ಚರ್ಚೆಗಳಾಗಿದ್ದಾವೆ. ಕೆಲವು ಸಜೆಷನ್ಸ್ಗಳು ಭಾಳ ನಮಗೆ ಅನುಕೂಲ ಆಗ್ತಕ್ಕಂಥದ್ದು, ನಮಗೆ ಸಾರ್ವಜನಿಕರಿಗೆ ಅವರಿಗೆ ಅನುಕೂಲ ಆಗ್ತಕ್ಕಂಥ ಸಜೆಷನ್ಸ್ಗಳು ಏನು ಕೊಟ್ಟಿದ್ದಾರೆ ಅದನ್ನು ಮುಂದೆ ಬರ್ತಾ ಇದ್ದ ದಿನಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ. ಅದಕ್ಕಾಗಿ ಕರೆದಿರ್ತಕ್ಕಂಥ ಸಭೆ ಇದು. ಏನು
ಸಮುದಾಯಗಳನ್ನ ವೀರಶೈವ ಲಿಂಗಾಯತರು ಅಥವಾ ಲಿಂಗಾಯತರು, ಒಕ್ಕಲಿಗ ಸಮುದಾಯ ಇವನ್ನೆಲ್ಲ ಕಡಿಮೆ ತೋರಿಸಲಾಗಿದೆ, ಅವೈಜ್ಞಾನಿಕ ವರದಿ ಇದು ಅನ್ನುವಂಥ ಚರ್ಚೆಗಳು ಜೋರಾಗಿ ನಡೀತಿದೆ.
ಒಂದು ಯಾವುದೇ ದೇಶದಲ್ಲಿ ನೀವು ಯಾರನ್ನ ಜಸ್ಟಿಫೈ ಮಾಡಬೇಕಾಗಿದೆ, ಪೊಲಿಟಿಕಲಿ ಜಸ್ಟಿಫೈ ಮಾಡಬೇಕಾಗಿದ್ರೆ ಒಂದು ಪೊಲಿಟಿಕಲ್ ಕಾಸ್ಟ್ ಸೆನ್ಸಸ್ ಬೇಕೇ ಬೇಕು. ಇವತ್ತು ಸರ್ಕಾರ ಕಾಸ್ಟ್ ಸೆನ್ಸಸ್ ಮಾಡಿದೆ. ಡೆಫಿನೆಟ್ಲಿ ಎಲ್ಲ ಸಮುದಾಯಗಳಿಗೆ ಇದೇ ಥರ ಭಿನ್ನಾಭಿಪ್ರಾಯ ಇದೆ, ನಮ್ಮ ಜಾಸ್ತಿ ಇದೆ, ಕಮ್ಮಿ ತೋರಿಸಿದ್ದಾರೆ ಅಂತೇಳಿ. ಅದಕ್ಕೆ ಸರ್ಕಾರಕ್ಕೆ ಸಂಪೂರ್ಣವಾದಂಥ ಆಪರ್ಚುನಿಟಿ ಒಂದ್ಸಲ ಕೊಟ್ಟಾದ ನಂತರ ಅದಕ್ಕೆ ಪರಿಶೀಲನೆ ಮಾಡಲಿಕ್ಕಾಗಿರಲಿ, ಜಸ್ಟಿಫಿಕೇಷನ್ ಕೊಡಲಿಕ್ಕಾಗಿರಲಿ. ಈಗ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಬಹುತೇಕ ಒಂದು ಅಸೆಂಬ್ಲಿ ವಾರು ಸಿ ಡಿ ಕೊಡ್ತಕ್ಕಂಥ ಸಾಧ್ಯತೆ ಇದೆ ಅಂತ ನಾನು ಭಾವಿಸ್ತಿದ್ದೇನೆ. I could be wrong, I still I could be wrong. ನನಗಿರ್ತಕ್ಕಂಥ ಮಾಹಿತಿ ಆ ಸಿ ಡಿಯನ್ನು ನಿಮ್ಮ ಕೈಯಲ್ಲಿ ಕೊಟ್ಟಾದ ನಂತರ ನಿಮ್ಮ ನಿಮ್ಮ ತಾಲೂಕಿನಲ್ಲಿ ನಿಮ್ಮ ನಿಮ್ಮ ಸಮುದಾಯಗಳು ಕಮ್ಮಿ ಜಾಸ್ತಿ ಇದ್ದರೆ ಅಲ್ಲಿ ಜಸ್ಟಿಫಿಕೇಷನ್ ಮಾಡ್ಲಿಕ್ಕೆ ಅವಕಾಶ ಇದೆ. ಆ ಜಸ್ಟಿಫಿಕೇಷನ್ ಕರೆಕ್ಟ್ ಇದೆಯಲ್ಲ ಅಂತ ಚೆಕ್ ಮಾಡ್ಲಿಕ್ಕೆ ಒಂದು ಅವಕಾಶ ಬೇಕಲ್ಲ. ಇನ್ನು ವರದಿನೇ ಜಾರಿಗೆ ಬಂದಿಲ್ಲ. ಈಗ ಮತ್ತೆ ಯಾವ ರೀತಿ ಯಾರು ಮಾಡಿದ್ರು ಈ ಥರದ್ದು ಅಸಮಾಧಾನ ಬಂದೇ ಬರುತ್ತಲ್ಲ. ಈಗ ಯಾವುದೇ ಕಾಸ್ಟ್ ಸೆನ್ಸಸ್ಸು, ಈಗ ಸೆನ್ಸಸ್ ಬೇರೆ, ಕಾಸ್ಟ್ ಸೆನ್ಸಸ್ಸೇ ಇಂಪಾರ್ಟೆಂಟು. ಈಗ ಒಂದು ಉದಾಹರಣೆ ಕೊಡ್ತೀನಿ, ಸುಮ್ಮನೆ ಟೀಕೆ ಮಾಡ್ತಿಲ್ಲ. ಒಂದು ಅಸೆಂಬ್ಲಿ ಎಲೆಕ್ಷನ್ಗೆ, ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಕೇವಲ ಆರು ತಿಂಗಳಲ್ಲಿ ನಲವತ್ತು ಲಕ್ಷ ಓಟ್ ಜಾಸ್ತಿ ಆಗ್ತವೆ. ಮತ್ತು ಈ ಥರದ ವ್ಯತ್ಯಾಸಗಳು ಬಂದೇ ಬರ್ತವೆ. ಸೊ ಈ ವ್ಯತ್ಯಾಸ ಕಂಡುಹಿಡಿಬೇಕಾಗಿದ್ರೆ ಸಮರ್ಪಕವಾಗಿ ಚರ್ಚೆನೂ ಆಗಬೇಕು, ಬಟ್ ನೆಗೆಟಿವ್ ಚರ್ಚೆ ಆಗಬಾರ್ದು. ಈ ಚರ್ಚೆ ಜಸ್ಟಿಫಿಕೇಷನ್ ಆದಮೇಲೆ ಚರ್ಚೆ ಆದರೆ ಓಕೆ, ಮೊದಲನೇ ಅಪಸ್ವರ ಹೇಳಿ ಎಲ್ಲ ನೆಗೆಟಿವ್ ಮಾತನಾಡಿದ್ರೆ ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ. ಇಫ್
ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಿಲ್ಲ ಇದು ಅನ್ನುವಂಥ.
ಚರ್ಚೆ
ಅದೇ ಈಗ ಸಿ ಡಿ ಬರುತ್ತಲ್ಲ, ಈಗ ಹೋಗಿರ್ತಕ್ಕಂಥವ್ರು ಯಾರು? ಟೀಚರ್ಗಳು. ನಾವೇನು ಫೋನ್ ಟೀಚರಿಗೆ ಫೋನ್ ಮಾಡಿ ಹೇಳ್ಬೋದಾ ನೀವು ಅಂತಲ್ಲಿ ಹೋಗ್ಬೇಡ್ರಿ ಅಂತೇಳಿ? ನಿಮ್ಮ ಮನೆಯಲ್ಲಿ ಅಂತ ಸರ್ಕಾರ ಗುರ್ತಿರುತ್ತಾ ಅಂತ ಇಂಥವ್ರ ಮನೆಗೆ ಹೋಗಿ ಅಂತೇಳಿ ಡೈರೆಕ್ಷನ್ ಕೊಡ್ಬೋದಾ? Let us apply some mind. Yes, ನಿಮ್ಮ ಏನೇ ಪೊಲಿಟಿಕಲ್ ಇಂಟ್ರೆಸ್ಟ್ ಇದೆ, ಪೊಲಿಟಿಕಲ್ ಇಂಟ್ರೆಸ್ಟಿಂದ ಮಾಡಿರ್ತಕ್ಕಂಥದ್ದು ನಿಮ್ಮ ವಾದಿದ್ದರು ಕೂಡ let us accept for timing, let us accept. But ಬರಲಿ ಅಲ್ಲ ಸಿ ಡಿ ಮಾಹಿತಿ ಬರಲಿ. ಈಗ ನಿಮ್ಮ ಊರಲ್ಲಿ ಎಷ್ಟಾಗಿದೆ, ನಿಮ್ಮ ತಾಲೂಕಿನಲ್ಲಿ ಎಷ್ಟಾಗಿದೆ ಅಂತ ಸ್ಪಷ್ಟೀಕರಣ ಕೊಟ್ಟಾದ್ಮೇಲೆ ಅದರಲ್ಲಿ ತಪ್ಪಿದ್ರೆ ನೀವು ಅದನ್ನ ಹೇಳ್ಬೋದು. ಅದಕ್ಕಿಂತ ಮುಂಚೆ how can you jump the gun whether the come to your house or not? Let us have a justification. ಈಗ ನನ್ನ ನೆನಪೇ ಇಲ್ಲ, ನಮ್ಮ ಮನೆಗೆ ಬಂದು ಹೋಗಿರಲ್ಲ, ಹೋಗಿರ್ಬೋದು.
ನಮ್ಮ ಮನೆಗೆ ಬಂದೇ ಇಲ್ಲ.
ಅಲ್ಲಿ ನಿಮ್ಮ ಮನೆಗೆ ಬಂದಿಲ್ಲ ಅಂತಂದ್ರೆ ಮತ್ತೆ ದಾಟ ಇಲ್ಲಿ ಎಲ್ಲರೂ ನಮ್ಮ ಮನೆಗೆ ಬಂದಿಲ್ಲ ಅಂತ ಹೇಳಿದ್ರೆ ಸರಿ ಇದೆ ಅನ್ನೋದು.
ಹಾ, ಅದನ್ನೇ ಹೇಳಿ.
ಎಲ್ಲರೂ ನಮ್ಮ ಮನೆಗೆ ಬಂದಿಲ್ಲ, ಆಯ್ತು ನಿಮ್ಮ ಮನೆಗೆ ಬಂದಿಲ್ಲ ಅಂತಂದರೆ ತೊಂಬತ್ತೈದು ಪರ್ಸೆಂಟ್ ಜನಕ್ಕೆ ಮನೆಗೆ ಹೋಗಿದ್ದಾರೆ ಅಂತ ಅರ್ಥ ತಾನೆ?
ನನಗೆ ಅನ್ಯಾಯ ಆಗುತ್ತಲ್ಲ, ಅಂದ್ರೆ ನನಗಂದ್ರೆ ಯಾರಿಗೆ ಅನ್ಯಾಯ ಆಗ್ತಿದೆ.
ಅದೇ ಒಪ್ಕೊಂಡೆ, ನೈಂಟಿ ಫೈವ್ ಪರ್ಸೆಂಟ್ ಪೀಪಲ್ ಅಂತ ಹೋಗಿದ್ದಾರೆ ಅಂತ ಹೇಳ್ತಾರಲ್ಲ. And why will any government tell wrong for what? ಆಯ್ತು, ಈಗ ಜಸ್ಟಿಫಿಕೇಶನ್ ಬಂದಾದ್ಮೇಲೆ ಸಿ ಡಿ ಬರುತ್ತೆ. ಸಿ ಡಿ ಬಂದಾದ್ಮೇಲೆ ನೀವು ನೋಡ್ಕೊಳ್ಳಿ, ಅದ್ರಲ್ಲಿ ನಿಮ್ಮ ನಿಮ್ಮ ತಾಲೂಕು, ನಮ್ಮ ನಮ್ಮ ಸಮಾಜ, ನಮ್ಮ ನಮ್ಮ ಜಾತಿ ಜನಾಂಗಗಳು ಎಷ್ಟಿದಾವೆ ಅಂತೇಳಿ ಒಂದು ಯಾವುದೋ ಬೇಕು ತಾನೆ ಕಾಪಿ. ಯಾರೇ ಮಾಡಿದ್ರು ಈ ಥರದ ಆಪ ಆರೋಪ ಮಾಡ್ತಕ್ಕಂಥದ್ದು, ಈ ರತ ಈ ರೀತಿಯ ಅನುಮಾನ ಪಡ್ತಕ್ಕಂಥದ್ದು ಸಾಧ್ಯ ಇದೆ. ಆದರೆ ಸಾರಾಸಗಟವಾಗಿ ಎಲ್ಲರೂ ನೆಗೆಟಿವ್ ಮಾತಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಸರ್ಕಾರದ ಒಂದು ಭಾಗವಾಗಿರೋ ಸರ್.
ಸರ್, ಹುಬ್ಬಳ್ಳಿ ಒಂದು ಘಟನೆ ಆಯಿತು. ಒಂದು ಬಾಲಕಿಯ ಹತ್ಯೆ ಆಗಿದೆ. ಯಾವುದೋ ಬೇರೆ ರಾಜ್ಯದ ಬಂದು ಒಂದು ಕೆಲಸ ಸೇರ್ಪಡೆ ಆಗ್ತಾರೆ ಆಗ್ತಾರೆ ಅದ್ರ ಬಗ್ಗೆ ನಿಖರವಾದ ಮಾಹಿತಿ ಇರೋದಿಲ್ಲ. ಇವತ್ತಿನ ಸಭೆಯಲ್ಲಿ ಆ ಬಗ್ಗೆ ಚರ್ಚೆ ಆಯ್ತಾ? ಸರ್ಕಾರ ನೋಟಿಸ್ ಮಾಡುತ್ತೆ.
ಅಲ್ಲ, ಅದರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಈಗ ಏನಾಗಿದೆ, ಸಮರ್ಪಕವಾಗಿ ಪ್ಯಾನ್ ಕರ್ನಾಟಕ ಯಾರು ಬೇರೆ ಬೇರೆ ಹೊರ ರಾಜ್ಯಗಳಿಂದ ಬರ್ತಾ ಇದ್ದಾರೆ, ಅದನ್ನು ಯಾವ ರೀತಿಯಾಗಿ ಅವ್ರನ್ನ ನಾವು ಪತ್ತೆ ಹಚ್ಚಬೇಕು, ಯಾವ ಇಲಾಖೆಯಲ್ಲಿ, ಅಥವಾ ಈಗ ನಮಗೆ ಆರ್ಗನೈಸ್ ಸೆಕ್ಟ್ರಲ್ಲಿ ಬಂದರೆ ಈಸಿ, ಈ ಅನ್ಆರ್ಗನೈಸ್ ಸೆಕ್ಟ್ರಲ್ಲಿ ಫಾರ್ ಎಕ್ಸಾಂಪಲ್ ಅಗ್ರಿಕಲ್ಚರ್ ಸೆಕ್ಟ್ರಲ್ಲಿ ಬರ್ತಾರೆ, ಟ್ರೈನಲ್ಲಿ ಬರ್ತಾರೆ, ಬಸ್ಸಲ್ಲಿ ಬರ್ತಾರೆ, ಅದನ್ನು ಹೆಂಗೆ ಕಂಡುಹಿಡಿಬೇಕು, ಅಥವಾ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಹೆಂಗೆ ಬರ್ತಾರೆ, ಹೆಂಗೆ ಕಂಡುಹಿಡಿಬೇಕು ಅನ್ನೋದಕ್ಕೆ ಇನ್ನೂ ಸ್ವಲ್ಪ ಕಾಲಾವಕಾಶ ಬೇಕು. ಆದರೆ ನಾವಿಲ್ಲಿ ಹೇಳಿರ್ತಕ್ಕಂಥದ್ದು ಅವರಿಗೆ, ನಿಮ್ಮ ನಿಮ್ಮ ಕಾಂಟ್ರಾಕ್ಟ್ ಬೇಸಸ್ನಲ್ಲಿ ಯಾರು ಕೆಲಸ ಮಾಡ್ತಾಯಿದ್ದಾರೆ, ಯಾರ್ಯಾರು ಬರ್ತಾರೆ, ಕಾಂಟ್ರಾಕ್ಟ್ ಬೇಸಸ್ನಲ್ಲಿ ಯಾರು ಬರ್ತಾರೆ, ಅವ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಗೊಳ್ಳಿ ಅಂತೇಳಿ ಅವರಿಗೆ ಒಂದು ಮಾಹಿತಿಯನ್ನು ಕೂಡ ಹೇಳಿರ್ತಕ್ಕಂಥದ್ದು. ಅನ್ಆರ್ಗನೈಸ್ ಸೆಕ್ಟರ್ನ ನಮ್ಮ ಮನೆ ಮುಂದೆನೇ ನಿಮ್ಮ ಮನೆಯಲ್ಲಿ ಕೆಲಸ ಬಂದು ಬಿಹಾರ್ನವ್ರು ಯು ಪಿ ಅವ್ರು ಮಾಡ್ತಾರೆ, ಅದು ಸಂಪೂರ್ಣ ಮಾಹಿತಿ ನಮಗೆ ಸಿಗಲ್ಲ, ಇಲಾಖೆಗೆ ಸಿಗಲ್ಲ, ಸರ್ಕಾರಕ್ಕೂ ಸಿಗಲ್ಲ. ಇದು ಸಮರ್ಪಕವಾಗಿ ಚರ್ಚೆ ಮಾಡಿ ಇದು ಕಾನೂನೇ ತರಬೇಕು. ಅಂದರೆ every person who is coming ಬೇರೆ ಸ್ಟೇಟ್ಲಿಂದ, ಇಂಟರ್ ಸ್ಟೇಟ್ಲಿಂದ ಯಾರೇ ಒಬ್ಬರು ಲೇಬರ್ ಬರ್ತಾ ಇದ್ದಾನೆ ಅಂತಂದರೆ ಇದು ಕೇವಲ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲ, ಸರ್ಕಾರ, ಸರ್ಕಾರ ಜೊತೆಗೆ ಎಲ್ಲ ಇಲಾಖೆಯವರು ಇದನ್ನು ಯಾವ ರೀತಿ ನಾವು ಮಾಡಬೇಕನ್ನೋದಕ್ಕೆ ಕಡಿವಾಣ ಯಾವ ರೀತಿ ಅಂದರೆ ಮಾಹಿತಿ ಯಾವ ರೀತಿ ಪಡಿಬೇಕನ್ನೋದಕ್ಕೆ ಸಮರ್ಪಕವಾಗಿ ಚರ್ಚೆ ಆಗಬೇಕು. ರೊಬೋಸ್ಟ್ ಆಗಿರ್ತಕ್ಕಂಥ ಒಂದು ಸಿಸ್ಟಮ್ ತರಬೇಕು. ಅದು ಬರೀ ನನ್ನ ಇಲಾಖೆಯಿಂದ ಮಾತ್ರ ಆಗಕ್ಕೆ ಸಾಧ್ಯ ಇಲ್ಲ. ನನ್ನ ಇಲಾಖೆಯ ಪ್ರಮುಖವಾಗಿ ನಾನು ಮೂವ್ಮೆಂಟ್ ಮೂವ್ ಮಾಡಿದ್ರು ಕೂಡ I require all the support. ಯಾಕಂದರೆ ಇದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಸಪೋರ್ಟ್ ಬೇಕು, I T department, I D department, ಎಲ್ಲ ಇಲಾಖೆಗಳು ಬೇಕಾಗುತ್ತೆ. ಸರ್ಕಾರದ ಸಂಪೂರ್ಣವಾಗಿ ಇದಕ್ಕೊಂದು ಸಮರ್ಪಕವಾದಂಥ ಮುಂದೆ ಬರ್ತಾ ದಿನಗಳಲ್ಲಿ ಇದನ್ನು ಚರ್ಚೆ ಮಾಡಿ we have to actually have lot of inputs ಬೇಕು. ಯಾಕಂದರೆ ಒಬ್ಬರು ಮಾಹಿತಿ ಹೆಂಗೆ ಬರಬೇಕು, ಎಲ್ಲಿ ಪರ್ಮಿಷನ್ ಕೊಡಬೇಕು, ಈಗ ಯಾರೋ ಬಂದರು, ಈಗ ಅಗ್ರಿಕಲ್ಚರ್ ಲೇಬರು ಹೆಂಗೆ ಬರ್ತಾನೆ, ಹೆಂಗೆ ಹೋಗ್ತಾನೆ? ಏನು ನಾವು ಚೆಕ್ ಪೋಸ್ಟ್ನಲ್ಲಿ ವೆರಿಫೈ ಮಾಡಬೇಕಾ? ಏನು ಚೆಕ್ ಪೋಸ್ಟ್ನಲ್ಲಿ ಎವ್ರಿಬರಿಗೆ ಫ್ರಿಸ್ಕ್ ಮಾಡಬೇಕಾ? ಬಸ್ನಲ್ಲಿ ಬರೋರಿಗೆ ಚೆಕ್ ಮಾಡಬೇಕಾ? ಹೆಂಗೆ ಚೆಕ್ ಮಾಡ್ಬೇಕು ಅನ್ನೋದಕ್ಕೆ ಸಮರ್ಪಕವಾಗಿ ಚರ್ಚೆ ಆಗಬೇಕು. ಅದಕ್ಕಾಗಿ ನಾನು ಇವತ್ತೇ ಸಂಪೂರ್ಣವಾಗಿ ಅದಕ್ಕೆ ಉತ್ತರ ಕೊಡೋಕೆ ಬರೋದಿಲ್ಲ. My only feeling is ನಮ್ಮ ನಮ್ಮ ತಾಲೂಕಿನಲ್ಲಿ ಹತ್ತು ಸಾವಿರ ನಮ್ಮ ಸಮಾಜದ ಕಮ್ಮಿ ಇದೆ ಅಂತ ಇಟ್ಕೊಳ್ರಿ. ಆ ದಾಖಲಾತಿ ಬಂದಮೇಲೆ ವೆರಿಫೈ ಮಾಡೋವರೆಗೆ ನಾ ತಡಿಬೇಕಲ್ಲ. ಆ ದಾಖಲಾತಿನ ಕೈಗೆ ಮುಟ್ಟಿಲ್ಲ. ಆಯಿತು, ಇಲ್ಲಿವರೆಗೆ ಯಾರು ಮಾಡಿದಾರೆ ಕಾಸ್ಟ್ ಸೆನ್ಸಸ್? ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ ತಾನೆ? ಮಾಡಿದ್ದೀವಿ ಫಸ್ಟ್, ಮೊದಲನೇ ಸರಿ ಕಾಸ್ಟ್ ಸೆನ್ಸಸ್ ಆಗಿದೆ. ಅದು ಸರಿ ಇದೆಯೋ ತಪ್ಪಿಲ್ಲ ಅಂದ್ರೆ ನೀವು ಹೆಂಗೆ ಹೇಳ್ತೀರ? What basis you telling it is wrong? I am not defending government, but I am asking a question. ಈಗ ಸಮರ್ಪಕವಾಗಿ ಸರ್ಕಾರ ಒಂದು ಸರ್ವೆ ಮಾಡಿದೆ. ಕಾಸ್ಟ್ ಸೆನ್ಸಸ್ ಮಾಡಿರ್ತಕ್ಕಂಥ ಸರ್ವೆ ಸಿ ಡಿ ಮುಖಾಂತರ ಕೊಡ್ತಾರೆ. ಅದನ್ನು ನೋಡಿ ಚರ್ಚೆ ಮಾಡಿ ಫಸ್ಟ್. ಅದನ್ನು ನೋಡಿ ಹಾಂ Public domain ಬಿಡಲೇಬೇಕು ತಾನೆ.
ಪಬ್ಲಿಕ್ ಡೊಮೈನ್ ಬಿಡ್ತೀರಾ sir? Public domain.
This has to go to the cabinet, then it has to go to the assembly, debate ಆಗಬೇಕು, ವಿಚಾರನ ವಿಮರ್ಶೆ ಆಗಬೇಕು. ಸೊ ಮೊದಲೇ ದಯಮಾಡಿ ಇದು ತಪ್ಪಿದೆ ಅಂತ ಹೇಳ್ತಕ್ಕಂಥದ್ದು ಸರಿ ಇಲ್ಲ ಅಂತ ನನ್ನ ವಾದ.
Thank you.
ಇಲ್ಲಿ ಒಕ್ಕಲಿಗರು, ಲಿಂಗಾಯತರು, S C S T, Muslims ಪ್ರಶ್ನೆ ಬರೋದಿಲ್ಲ ಇದರಲ್ಲಿ. ನಮ್ಮ ರಾಜ್ಯದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನಸಂಖ್ಯೆ ಯಾವ ಜಾತಿ ಎಷ್ಟಿದೆ ಅಂತಕ್ಕಂಥದ್ದು ತೀರ್ಮಾನ ಆಗಬೇಕು ಅಂತಕ್ಕಂಥದ್ದು ಇದರ ಉದ್ದೇಶ ಮತ್ತು ಹಿನ್ನೆಲೆ. ಅದರಿಂದ ಇದನ್ನು ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಸಮೀಕ್ಷೆ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾದಂಥ ನಿರ್ಧಾರಗಳು, ತೀರ್ಮಾನಗಳಾಗಿಲ್ಲ. ಅದಕ್ಕೆ ಪ್ರತಿ ಮನೆಗೂ ಹೋಗಿ ಸಮೀಕ್ಷೆ ಮಾಡಿ ವರದಿಯನ್ನು ಕೊಡಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಸರ್ಕಾರವನ್ನು, ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಆಗ್ರಹಿಸ್ತೀವಿ.
ಸರ್, ಕುಮಾರಸ್ವಾಮಿ ಅವರು ಏನು ಹೇಳಿದ್ದಾರೆ, ಈ ವರದಿನ ಒಪ್ಪಕ್ಕೆ ಸಾಧ್ಯ ಇಲ್ಲ, ಒಕ್ಕಲಿಗರ ಸಮುದಾಯವನ್ನು ಕಡಿಮೆ ತೋರಿಸಿದ್ದಾರೆ, ಉದ್ದೇಶಪೂರ್ವಕವಾಗಿ ಈ ಥರದ್ದು ಆಗ್ತಿದ್ದಾವೆ, ಈ ಬಗ್ಗೆ ಹೋರಾಟ ಮಾಡ್ತೀವಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಕುಮಾರಸ್ವಾಮಿಯವರವರು ಒಬ್ಬ ಒಬ್ಬ ಮಂತ್ರಿಯಾಗಿ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಅವ್ರು ಕೊಡಬಾರ್ದು. ಅವ್ರು ಹೇಳ್ಬೇಕು, ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡಿ ಅಂತ ಹೇಳ್ಬೇಕು. ಇವನ್ನ ಹೋರಾಟ ಮಾಡ್ತೀವಿ ಅಂದ್ರೆ ಅರ್ಥ ಏನು?
ಅದು ಜಾರಿ ಮಾಡಿದರೆ ಅದನ್ನು ಅದನ್ನು ಅಕ್ಸೆಪ್ಟ್ ಮಾಡಿದ್ರೆ ಅಂತ
ಯಾಕೆ ಹೋರಾಟ ಮಾಡ್ತಾರೆ? ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ, ಈಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಸಂಬಂಧಪಟ್ಟಂಥ ಆ ಜಾತಿಯ ಮಂತ್ರಿಗಳಿಗೆಲ್ಲ ಕೊಟ್ಟಿದ್ದಾರೆ, ಅದರ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ತಪ್ಪು ಇದೆ ಅದರಲ್ಲಿ ಅಂತ ಅಂತಂದರೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತದೆ.
ಸರ್, ವೈಜ್ಞಾನಿಕವಾಗಿ ಸಮೀಕ್ಷೆ ಮಾಡಿದ್ದೀವಿ ಅಂತ ಜಯಪ್ರಕಾಶ್ ಹೆಗಡೆ ಅವರು ಹೇಳ್ತಿದ್ದಾರೆ.
ಆಯಿತು, ಅವರು ಅವ್ರ ಅಭಿಪ್ರಾಯವನ್ನು ಹೇಳಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ನಾವು ತಿಳ್ಕೊತೀವಿ ಮೀಟಿಂಗ್ನಲ್ಲಿ. ವೈಜ್ಞಾನಿಕ ಅಂದರೆ ಯಾವ ರೀತಿ, ಈ ಕೆಲವರು ಅವೈಜ್ಞಾನಿಕ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಮೀಟಿಂಗ್ ಕರೆದಿರ್ತಕ್ಕಂಥದ್ದು, ಅಲ್ಲಿ ತೀರ್ಮಾನ ಮಾಡ್ತೀವಿ.
ನಿಮ್ಗೆ ಈ ಸಮೀಕ್ಷೆ ವೈಜ್ಞಾನಿಕವಾಗಿ ಆಗಿದೆ ಅಂತ ಅನ್ಸುತ್ತೆ ಸರ್?
ಅದು ಮೀಟಿಂಗ್ ಹೋದ್ಮೇಲೆ ನಾನು ತಿಳ್ಕೊಂಡು ಹೇಳ್ತೀನಿ. ನಾನು
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ನನಗೂ ಒಂದು ಪೆನ್ನು ಪೇಪರ್ ಕೊಡಿ ಅಂತ ಹೇಳಿ ಹೇಳಿದ್ರು. ಆದ್ರೆ ಈಗ ಸಿದ್ದರಾಮಯ್ಯನವರ ಷಡ್ಯಂತ್ರಕ್ಕೆ ಸಮ್ಮತಿ ಸೂಚಿಸ್ತಾರ ಅಂತ ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡಿದ್ದಾರೆ.
ಪಾಪ ಕುಮಾರಸ್ವಾಮಿ ಅವ್ರಿಗೆ ಕಂಡುಬಿಟ್ರು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರೇ ಕಾಣ್ತಾರೆ, ನಿದ್ದೆಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರೇ ಕಾಣ್ತಾರೆ.
ಸರ್, ಈ ಕಡೆ ಈ ಕಡೆ
ಅವರು ಎಲ್ಲದರಲ್ಲೂ ಕೂಡ ಮೊಸರಲ್ಲಿ ಕಲ್ಲುಡ್ಕೋ ಬುದ್ಧಿ ಬಿಡಬೇಕು. ಏನಾರು ಅಭಿಪ್ರಾಯ ಇದ್ದರೆ ಹೇಳ್ಬೇಕು. ಕುಮಾರ್ ಡಿ ಕೆ ಶಿವಕುಮಾರ್ ಅವ್ರಿಗೇನು ಹೆಚ್ಚು ಬೆಂಬಲ ಕುಮಾರ್ ಒಕ್ಕಲಿಗರು ಕೊಟ್ಟಿಲ್ಲ. ಒಕ್ಕಲಿಗರು ಜಾಸ್ತಿ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು ಕುಮಾರಸ್ವಾಮಿಯವ್ರಿಗೆ. ಅದ್ರ ಬಗ್ಗೆ ಆಲೋಚನೆ ಮಾಡಲಿ ಕುಮಾರಸ್ವಾಮಿಯವರವರು. ಅವರು ಯಾ ಈ ಜನಾಂಗಕ್ಕೆ ಏನು ನ್ಯಾಯ ಕೊಟ್ಟಿದ್ದೀನಿ ಅಂತೇಳಿ ಆಲೋಚನೆ ಮಾಡಬೇಕೇ ವಿನ ಬರೀ ಈ ಥರ ಸಿಲ್ಲಿ ಹೇಳಿಕೆಗಳನ್ನ ಕೊಟ್ಕೊಂಡು ಬರೀ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳತಕ್ಕಂಥದ್ದನ್ನು ಇನ್ಮೇಲಾದರೂ ಕುಮಾರಸ್ವಾಮಿ ಅವ್ರು ಬಿಡಬೇಕು ಅಂತ ಮನವಿ ಮಾಡ್ತೀವಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.